ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ನಾನು ಇವತ್ತಿನ ಡೈಲಿ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬೆಳಿಗ್ಗೆ ಬಂದು ಸೆವೆನ್ ಸೆವೆನ್ ತರ್ಟಿ ಒಳಗಡೆ ಈ ಥರ ಆಗಿದೆ. ನಾವು ಎದ್ದು ಎಲ್ಲರೂ ಆಲ್ರೆಡಿ ನೋಡ್ತಾ ಇರ್ಬೋದು, ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಜೊತೆಗೆ ಎಲ್ಲರೂ ಕಾಫಿ ಕೂಡ ಮಾಡ್ಕೊಂಡು ಕುಡ್ಕೊಂಡು ಮಾತಾಡಿಕೊಂಡು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತಿನ ಕೆಲಸ ಏನಾಗಿರುತ್ತೆ, ಇವತ್ತೆಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ನೋಡ್ತಾ ಇರ್ಬೋದು. ಇವಾಗ ಎಲ್ಲರೂ ಕೂಡ ಏನಕ್ಕೆ ಇಷ್ಟು ಬೇಗನೆ ಎದ್ದು ಕೆಲಸ ಎಲ್ಲ ಮಾಡ್ಕೊಂಡು ಮಾಡ್ಕೋತಾ ಇದ್ದೀವಿ, ಇಷ್ಟೆಲ್ಲ ಕಪ್ಪ ತರಕಾರಿ ಎಲ್ಲ ಇಟ್ಕೊಂಡಿದ್ದೀವಿ ಅಂತ ಕೇಳೋದಾದರೆ ನನ್ನ ರೆಗ್ಯುಲರ್ ವ್ಯೂವರ್ಗಳಿಗೆ ಆ್ಯಸ್ ಯೂಶುವಲ್ ಗೊತ್ತೇ ಇರುತ್ತೆ. ನಮಗೆ ಉಪವಾಸದ ಹಬ್ಬ ಆಗಿದ್ದ ಕಾರಣ ಗುರುವಾರ ಹಬ್ಬ ಇತ್ತು, ಶುಕ್ರವಾರ ಹೊಸ್ತಡ್ಕು ಅಂದರೆ ನಾನ್ ವೆಜ್ ಮಾಡುವಂಥ ದಿನ ಬಿದ್ದಿತ್ತು. ನಾವು ಮೈಸೂರವರಾಗಿರೋದ್ರಿಂದ ಅದರಲ್ಲೂ ಆಷಾಢ ಶುಕ್ರವಾರ ಅಂತಂದರೆ ನಮಗೆ ಸ್ವಲ್ಪ ವಿಶೇಷ ಹಬ್ಬದ ರೀತಿಯಲ್ಲೇ ಇರುತ್ತೆ. ಹಂಗಾಗಿ ಮನೆಯಲ್ಲಿ ಕ್ಲೀನೆಲ್ಲ ಮಾಡಿ ಪೂಜೆ ಗೀಜೆ ಎಲ್ಲ ಮಾಡಬೇಕು, ನಾನ್ ವೆಜ್ ಮಾಡೋದು ಬೇಡ ಅಂತ ಅಂದ್ಕೊಂಡ್ವಿ. ಅದ್ರ ಮಾರನೆಗೆ ಬಂದು ಸ್ಯಾಟರ್ಡೆ ಶನಿವಾರ ಶನಿವಾರ ಕೂಡ ನಾವು ನಾನ್ ವೆಜ್ ಮಾಡಲ್ಲ, ಯಾರು ಕೂಡ ತಿನ್ನೋದು ಇಲ್ಲ. ಹಂಗಾಗಿ ಸಂಡೆಗೆ ನಾವು ನಾನ್ ವೆಜ್ ಮಾಡೋದಕ್ಕೆ ಅಂತ ಹೇಳಿ ಇಟ್ಕೊಂಡ್ವಿ. ಇವಾಗ ಅದ್ರ ಕೆಲಸನೇ ನಡೀತಾ ಇದೆ. ಏನಿಲ್ಲ, ಗೆಸ್ಟ್ಗಳಿಗೆಲ್ಲ ಹೊರಗಡೆ ಗೆಸ್ಟ್ಗಳಿಗೆಲ್ಲ ಯಾರಿಗೂ ಹೇಳಿಲ್ಲ, ನಾವು ನಾವೇನೆ, ನಾನು, ಅಕ್ಕ, ತಂಗಿ, ಮಕ್ಕಳು, ಭಾವ, ಮೈದ್ನ, ಈ ಅಪ್ಪ, ಅಮ್ಮ, ಜೊತೆಗೆ ನನ್ನ ನನ್ನ ಹಸ್ಬೆಂಡ್ ಸ್ವಲ್ಪ ಅವ್ರ ಫ್ರೆಂಡ್ಸ್ಗಳನ್ನ ಕರ್ಕೊಂಡು ಬರ್ತೀನಿ ಒಂದು ಸ್ವಲ್ಪ ಜನನ ಅಂತ ಅಂದರು. ಸರಿ ಓಕೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ಅದ್ರ ಜೊತೆಗೆ ನನ್ನ ಹಸ್ಬೆಂಡ್ ತಂಗಿ ಅವ್ರ ಮನೆಯವರು ಅವರೆಲ್ಲರೂ ಬರ್ತಾರೆ. ಹಂಗಾಗಿ ಇಷ್ಟು ಜನಕ್ಕೆ ಮಾತ್ರ ಅಡುಗೆ ಮಾಡ್ಕೋಬೇಕು. ಮಾಮೂಲಿ ಇಷ್ಟೇ ಜನಕ್ಕೆ ಅಂತ ಅಂದರೂ ಅಡುಗೆ ಮಾಡೋದಕ್ಕಂತೂ ತುಂಬ ಅಂದರೆ ತುಂಬ ಟೈಮ್ ಹಿಡ್ದೇ ಹಿಡಿಯುತ್ತೆ ಅಲ್ವಾ. ಹಂಗಾಗಿ ಎಲ್ಲರೂ ಕೂಡ ಒಬ್ಬೊಬ್ಬರಾಗೆ ಎದ್ದು ಬಂದು ಎದ್ದು ಬಂದು ಅಡುಗೆಗೆ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲನೂ ಹೆಚ್ಕೊಂಡು ಒಟ್ಟಿಗೆ ಎತ್ಕೊಂಡ್ಬಿಟ್ರೆ ಒಲೆ ಹಚ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ, ಕುತ್ಕೊಂಡು ಮಾಡ್ಕೋಬೋದು ಅಂತ ಹೇಳಿ. ಜೊತೆಗೆ ಬಟ್ಟೆ ಎಲ್ಲ ಸ್ವಲ್ಪ ತೊಳೆದಾಕಿದ್ದೆಲ್ಲ ಇತ್ತಲ್ಲ, ಹಂಗಾಗಿ ಅಮ್ಮ ಮಧ್ಯ ಮಧ್ಯದಲ್ಲಿ ಬಟ್ಟೆ ಗಿಟ್ಟೆ ಎಲ್ಲನೂ ಮುಗಿಸ್ಕೊತಾಯಿದ್ರು. ಇರೋದನ್ನೆಲ್ಲನೂ ಒಕ್ಕೊಂಡೋಗಿ ಮೇಲೆ ಹಾಕ್ಬಿಟ್ಟು ಬರೋದು, ಮತ್ತು ತಂದು ಮಡ್ಚಿಡೋದು ಮಾಡ್ಕೋತಾಯಿದ್ರು. ನಾನು ಬಂದು ಎಲ್ಲರಿಗೂ ಚಿಕನು ಮಟನು ಫಿಶ್ಶು ಎಲ್ಲನೂ ತೊಳೆದು ಕೊಟ್ಟೆ. ಅಕ್ಕ ಮತ್ತು ತಂಗಿ ಒಳಗಡೆ ಮಾಡ್ಕೋತಾಯಿದ್ರು. ಅಕ್ಕ ಒಲೆ ಮೇಲೆ ಸಾಂಬಾರಿಗೆ ಇಟ್ಟಿದ್ಲು. ಹಾಗೆ ಇಲ್ಲಿ ಬಂದರೆ ಒಳಗಡೆ ಒಲೆ ಮೇಲೆ ಚಿಕನ್ ಚಾಪ್ಸು ಮತ್ತು ವೈಟ್ ರೈಸು. ನನ್ನ ಮಗಳು ಮಸಾಲೆ ಗಿಸಾಲೆ ಎಲ್ಲ ರುಬ್ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ಲು. ಅದ್ರ ಜೊತೆಗೆ ಕೂಡ ಆಮ್ಲೆಟ್ ಕೂಡ ಹಾಕೋತಾ ಇದ್ಲು. ಮಕ್ಳುಗಳೆಲ್ಲ ಕೇಳ್ದು ಆಮ್ಲೆಟ್ ತಿನ್ನಬೇಕು, ಮೊಟ್ಟೆ ನೋಡಿದ್ರಲ್ಲ ಆಮ್ಲೆಟ್ ತಿನ್ನಬೇಕು ಅಂತ ಅನ್ನಿಸ್ತೈತೆ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಹಾಕ್ಕೊಡ್ತೀನಿ ಆಮ್ಲೆಟ್ನ ಅಂತ ಅಂದ್ಬಿಟ್ಟು ಈರುಳ್ಳಿ ಹೆಚ್ಚಿದ್ದೆಲ್ಲ ಇತ್ತಲ್ಲ ಸ್ವಲ್ಪ, ಅದನ್ನೇ ಮಿಕ್ಸ್ ಮಾಡಿಕೊಂಡು ಅವಳು ಆಮ್ಲೆಟ್ ಹಾಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನೋಡಿ ಡ್ಯಾನ್ಸು ಗಿನ್ಸು ಹಾಡು ಗೀಡು ಹೇಳ್ಕೊಂಡು ಎಂಜಾಯ್ ಮಾಡಿಕೊಂಡು ಅವಳು ಆಮ್ಲೆಟ್ ಹಾಕೋದ್ರಲ್ಲಿ ಬ್ಯುಸಿ ಆದ್ಲು. ಹೊರಗಡೆ ಬಂದರೆ ಅಕ್ಕ ಮತ್ತು ತಂಗಿ ಫಿಶ್ ಕಬಾಬ್ಗೆ ಕಲಸಿ ಫ್ರಿಡ್ಜ್ಗೆ ಇಟ್ಬಿಡೋಣ, ಊಟಕ್ಕೆ ಬರ್ತಾರಲ್ಲ ಆವಾಗ ಎಣ್ಣೆಗೆ ಹಾಕೊಡೋದಕ್ಕೆ ಸರಿ ಹೋಗುತ್ತೆ, ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲನೂ ಹೀರ್ಕೊಂಡಿರುತ್ತೆ. ಮೊದಲೇ ಫಿಶ್ಶು ಸ್ವಲ್ಪ ಸಪ್ಪೆ ಸಪ್ಪೆ ಅಲ್ವಾ ಅಂದ್ಬಿಟ್ಟು ಬೇಗನೆ ಅವರು ಕಲಸಿ ಇಡ್ತಾಯಿದ್ರು. ಈ ರೀತಿಯಲ್ಲಿ ಸಾಗ್ತಾ ಇದೆ ಇವತ್ತಿನ ದಿನ. ಹೇಳಬೇಕು ಅಂತ ಅಂದರೆ ವಾಸ್ದುಡ್ಕು ಅಂತ ಅಂದರೆ ಭಾರಿ ಕೆಲಸನೇ ಅಂತ ಅಂದ್ಕೊಳ್ಳಿ. ಹಬ್ಬದ ದಿನ ಒಂದು ಕೆಲಸ, ಹಬ್ಬ ಆದಮೇಲೆ ಹೊಸ್ದುಡ್ಕೋಗೊಂದು ಕೆಲಸ. ಅಡುಗೆ ಮಾಡ್ತೀವಿ ಅಡುಗೆ ಮಾಡ್ತೀವಿ ಅಡುಗೆ ಮಾಡ್ತೀವಿ ಅಂತ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಅಡುಗೆ ಮಾಡೋದು, ಮಧ್ಯಾಹ್ನದಿಂದ ಸಂಜೆ ತನಕ ಊಟಕ್ಕೆ ಬಡಿಸೋದು, ಸಂಜೆ ಆದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡೋದು, ಇಷ್ಟೇ ಕೆಲಸ ಅಂತ ಅನ್ಕೋಬೋದು. ಫೈನಲಿ ಇವಾಗ ನೋಡ್ತಾ ಇದ್ದೀರಲ್ಲ, ಕಬಾಬಿಗೆಲ್ಲ ಕಲಸಿಡ್ತಾ ಇದ್ದಾರೆ. ಅದು ಮೊದಲೇ ಮಿಕ್ಸ್ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತಲ್ವ, ಹಂಗಾಗಿ ದೊಡ್ಡ ಟಬ್ಬಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸಿಂಗ್ ಮಿಕ್ಸೆಲ್ಲ ಕೊಟ್ಬಿಟ್ಟು ಬೇರೆ ಬಾಕ್ಸಿಗೆ ಯಾವುದಕ್ಕಾದರೂ ಹಾಕಿ ನೀಟಾಗಿ ಫ್ರಿಡ್ಜ್ಗೆ ಎತ್ತಿಟ್ಟರೆ ಸರಿ ಹೋಯ್ತೈತೆ ಅಂತ ಅಂದ್ಬಿಟ್ಟು ಇಬ್ಬರೂ ಸೇರಿಕೊಂಡು ನೀಟಾಗಿ ಮಿಕ್ಸ್ನ ಮಾಡ್ಕೊತಾ ಇದ್ದಾರೆ. ಅಲ್ಲಿಂದ ಸ್ವಲ್ಪ ಹಿಂದೆಗೆ ಬಂದರೆ ಇನ್ನು ನಮ್ಮ ಅಮ್ಮಂದು ಇದ್ದಿದ್ದೇನೆ ಪಾತ್ರೆ ತೊಳೆಯೋ ಕೆಲಸ. ನಮ್ಮ ಅಮ್ಮನ ಕೆಲಸನೇ ಅದು. ಪಾತ್ರೆ ತೊಳ್ಕೊಳ್ಳೋದು, ಬಟ್ಟೆ ಒಕ್ಕೊಳ್ಳೋದು, ಬಾಗ್ಲು ಕಸ ಗುಡಿಸ್ಕೊಳ್ಳೋದು, ಬಾಗ್ಲಿಗೆ ನೀರು ಹಾಕೊಳ್ಳೋದು, ನಮ್ಮಮ್ಮ ಇದೇನೇ ಮಾಡಿಕೊಂಡು ನಾವು ಬರೀ ಒಳಗಡೆ ಅಡುಗೆ ಮಾಡೋದೇನೇ ಆಯ್ತದಲ್ಲ, ಅದಕ್ಕೆ ನಮ್ಮಮ್ಮ ನಮ್ಮನ್ನು ವೇಟೇ ಮಾಡಲ್ಲ ಯಾವ ಕೆಲಸಕ್ಕೂ. ಹೊರಗಡೆ ಕೆಲಸ ಎಲ್ಲ ಅವರೇ ಮುಗಿಸ್ಕೊಬಿಡ್ತಾರೆ. ನೀವು ಮಾಡ್ಕೊಳ್ರವ, ನೀವು ಅಡುಗೆ ಮಾಡ್ಕೊಳ್ಳಿ, ತಿಂಡಿ ಮಾಡ್ಕೊಳ್ಳಿ, ನಾವು ಪಾತ್ರೆ ಪಳ್ಗ ಮಾಡ್ಕೊತೀನಿ ಅಂತ. ಹಾಗೆಯೇ ತಿಂಡಿಗೆ ಬಂದು ನಾವು ಬೆಳಿಗ್ಗೆ ಬೆಳಗ್ಗೆನೆ ಚಿಕನ್ ಬಿರಿಯಾನಿನ ಮಾಡ್ಕೊಂಡಿದ್ದು. ಚಿಕನ್ ಬಿರಿಯಾನಿ ಮಾಡ್ಕೊಂಡು ತಿಂಡಿ ತಿನ್ಕೊಬಿಟ್ಟು ಆಮೇಲಿಂದ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳಿ ಚಿಕನ್ ಬಿರಿಯಾನಿನ ಮಾಡ್ಕೊಂಡಿದ್ದು. ನಮ್ಮೆಲ್ರದ್ದು ಕೂಡ ತಿಂಡಿ ಇವಾಗ ತಿನ್ನಬೇಕು. ನಾನು ಮಕ್ಳುಗಳಿಗೆಲ್ಲ ಹಾಕೊಟ್ಲು ಫಸ್ಟು, ಮಕ್ಳುಗಳೆಲ್ಲರೂ ತಿನ್ಕೊಬಿಟ್ರು. ಮಕ್ಕಳೆಲ್ಲ ತಿಂದಾದಮೇಲೆ ಅವ್ರ ತಮ್ಮದಿರಿಗೆಲ್ಲ ಹಾಕ್ಕೊಟ್ಟು ಅವಳು ತಿಂದ, ಅವ್ರದ್ದೆಲ್ಲ ತಿಂದಾದ್ಮೇಲೆ ನನ್ನ ಮಗಳು ತಿಂತಾಯಿದ್ಲು. ಜೊತೆಗೆ ನಾವು ಕೂಡ ತಿನ್ಕೊಬಿಡೋಣ. ಆ ಸಾಂಬಾರಿಗೆಲ್ಲ ಇಟ್ಟಿದ್ವಿ, ಅದು ಬೇಯ್ತಾ ಇರುತ್ತೆ. ಫಸ್ಟು ನಾವು ತಿಂಡಿ ತಿನ್ಕೊಬಿಡೋಣ ಅಂತ ಹೇಳಿ ಎಲ್ಲರೂ ಸೇರ್ಕೊಂಡು ಕೂತ್ಕೊಂಡು ಒಟ್ಟಿಗೆ ತಿಂಡಿ ತಿಂತಾಯಿದ್ದೀವಿ. ಈ ಕಡೆ ನನ್ನ ಮಕ್ಕಳು ಆಟ ಆಡ್ಕೊಂಡು ಗೀಟಾಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ನೋಡೋಣ ಈ ರೀತಿನಲ್ಲಿ ಸಾಗ್ತಾ ಇದೆ ಅಡುಗೆ ಕೆಲಸ ಎಷ್ಟೊತ್ತು ಮುಗೀತೆ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ಹೊಡೆದಾಕ್ಬಿಟ್ಟೆ ಮಗಿಗೆ.
ಬಾಯಲ್ಲಿ ಗುಡ್ಡೆ.
ಅಜ್ಜ
ಆ ಕೋಳಿ ಕಾಲ್ ಮುರಿದೋಗಿತ್ತಲ್ಲ.
ಹ್ಞೂ, ಕುಂಟದೆ ಏನಕ್ಕೋ ಕಾಣೆಪ್ಪ, ಏನೋ ಹಿಡ್ಗಿಡಿ ಹಾಕೊಂಡ್ಬಿಟ್ಟಿತ್ತ.
ಮತ್ತೆ ಈ ಬರೀ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಇನ್ನೇನು ಕೋಳಿ ಗಿಳಿ ನೋಡ್ತಾರೆ.
ಏನಾರ ಕರ್ಕೊಂಡು ಬಂದವ.
ತಗೋಗು ಬೇ.
ಏಯ್ ಕುಳ.
ನಾನು ಅನ್ನ ಎತ್ಕೋಗಲ್ಲ, ಬಸ್ಕೊ ಬರ್ತೀನಿ ಈಗ.
ನೋಡ್ಬಿಟ್ಟು ಆಯ್ತಾ ಮತ್ತೆ.
ಬಗ್ಗಿ ಬಗ್ಗಿ ನೋಡ್ತಾವನೆ ಅಲ್ಲಿ ಅವನು. ಬಾವಾ ಬಾವಾ, ಬಗ್ಗಿ ಬಗ್ಗಿ ನೋಡ್ತಾವನೆ ಅಲ್ಲಿ ನಿಂತ್ಕೊಂಡು. ಏ ಕಿಶನ, ನಡಿ ಒಳಗಡೆ ನೀನು.
ಅಮ್ಮ ಊರಲ್ಲಿ ಊರ್ಗೋದಾಗ ಏನ ಹೇಳ ಕೇಳ ರಾತ್ರಿ ಹೊತ್ತು ಚಿನ್ಮಯ ಜೊತೆ ನಾಯಿ ಹಿಡ್ಕೊಂಡು ಹೊಂಟೋಗ, ನಂಗೆ ಬರಗಂಟ ಕೊಳಗ್ ತಕ್ಕೊಂಡ್ ಹಾಕ್ಬಿಟ್ಟಿದ್ವಿ ಮೆಟ್ಲ ಮೇಲೆ.
ಈಗ ಬರ್ತಾವ ನೋಡು ಮೆತ್ತೆ.
ಕೋಲ್ ತಗೊಂಡ್ ಬಾತು ಅವಾಗಲೇ ಸರಿ ಹೋಗೋದು.
ನಂಗೂ ಸಾಕಾಗೋಗದೆ.
ಕಾಣಿಕಾಲ್ಗ.
ಕಾಣಿಸದೆ ಝೂಮ್ ಹಾಕ್ಬೋದು.
ಕರ್ಕಂದಂತೆ ಬಾ, ಕರ್ಕೋಗು, ಸುಮ್ನೆ ಕರ್ಕೋ.
ಬೈಲಿ.
ಬಾವ ಇಲ್ಲಿ, ಅಮ್ಮ ಕರಿತಾಳೆ ಸಾಲಿಮ. ಅಮ್ಮ ಬುಡಮ್ಮ, ಅಮ್ಮ ಬುಡಮ್ಮ.
ಎಲ್ಲೋಗಿದ್ದಿಲ್ಲ? ಎಲ್ಲೋಗಿ?
ಇದ್ಯಾಕೆ ಲವ್ ಜಾಸ್ತಿ ಆಗ್ಬಿಟ್ಟಿದ್ದದು ಯುಕೆ? ಅಯ್ಯೋ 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 ಲೇ ದೇವ್ರೇ, ಯಾಕೋ?
ವಿಡಿಯೋ ಮಾಡ್ಬಾರ್ದು.
ನೋಡಿ ಫ್ರೆ- ನೋಡಿ ನೋಡಿ ಫ್ರೆಂಡ್ಸ್, ಚಿಕ್ಕಿಗೂ ಮಗಳಿಗೂ ಲವ್ ಜಾಸ್ತಿ ಆಗ್ಬಿಟ್ಟೈತೆ ಇವತ್ತು. ಇವತ್ತೆಲ್ಲ ಈಗ ಅಡುಗೆ ಮಾಡ್ತಾ ಇರೋಳು. ಅಯ್ಯೋ, ಮಕ್ಕನು ತೋರ್ಸೋಳು. ಹಿಂಗೆ ಬರ್ತೀನಿ ನಾನು. ಇಲ್ಲಿ ಕಾಣಿಸ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಅದ್ ನೋಡಿ ಅಲ್ಲಿ. ಅಯ್ಯೋ, ಅಲ್ಲೇನ್ ಮಾಡ್ತಾ ಇದೀ ಮಗ? ಆ
ನೀನ್ ವಿಡಿಯೋ ಮಾಡ್ತಾ ಇದೀಯ ಅಂತ ಉಸ್ಕೊಂಡವನೆ. ಬೇಡ.
ನೀನ್ ತಿನ್ನು. ಇದ್ ಕಿರ್ಬ ಇದು ಅಳ್ತಾ ಇರೋದು ಎಷ್ಟೊತ್ತಾಗ ಕಿರ್ಬ.
ನಿಂಗೆ ನಿಂಗೆ.
ಏಯ್ ಸುಮ್ಮನೆ.
ಬೇಗ ಬರ್ದು ಮುಗ್ಸಿದ್ರೆ
ಕೆಳಗೆ ಕೂತ್ಕೊಳ್ಳ.
ಎಲ್ಲಾನು.
ಹಾಗೆ ನಾನು ಇದು ಬಂದು ಆಲ್ಮೋಸ್ಟು ಎಲ್ರದ್ದು ಊಟ ಆದಮೇಲೆ ವೀಡಿಯೋ ಮಾಡಿಕೊಂಡೆ. ಸ್ಟಾರ್ಟಿಂಗೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಡುಗೆ ಆಗ್ತಿದ್ದಂಗೆ ಊಟಕ್ಕೆ ಜನಗಳು ಬಂದುಬಿಟ್ರು, ಹಂಗಾಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಎಲ್ರದ್ದು ಊಟ ಆದಮೇಲೆ ಆಲ್ಮೋಸ್ಟ್ ಮುಗ್ದೇ ಹೋದ್ಮೇಲೆ ತೋರಿಸ್ತಾ ಇದ್ದೀನಿ. ಅಡುಗೆ ಬಂದು ಖೀರ್ ಮಾಡಿದ್ವಿ, ಹಾಗೆ ಬಿರಿಯಾನಿ ಮತ್ತು ಮೊಟ್ಟೆ, white rice, ghee rice, sambar, chicken gravy, ಜೊತೆಗೆ ಬಾಳೆಹಣ್ಣು, ಸೌತೆಕಾಯಿ, ನಿಂಬೆಹಣ್ಣು, ಮೊಸರು ಹುಳಿ ಇಷ್ಟಂತೂ ಇದ್ದೇ ಇರುತ್ತಲ್ವ. ಸೊ ಆಲ್ಮೋಸ್ಟ್ ಎಲ್ಲ ಖಾಲಿನೇ ಆಗಿಬಿಟ್ಟೈತೆ. ಎಲ್ರದ್ದು ಊಟನೇ ಆಗೋಯ್ತು ಅಂತ ಅನ್ಕೋಬೋದು. ಇನ್ನು ನಾವಷ್ಟೇ ಉಳಿದಿದ್ದು ಊಟ ಮಾಡೋದಕ್ಕೆ. ಆವಾಗ ನಂಗೆ ಫ್ಲ್ಯಾಶ್ ಬಂತು, ವೀಡಿಯೋನೇ ಮಾಡ್ಕೊಳ್ಳಿಲ್ವ ಅಂತ ಹೇಳಿ ಮಾಡಿಕೊಂಡೆ. ಹೇಳಿದ್ನಲ್ವ, ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ಜೊತೆಗೆ ನಮ್ದು ಇನ್ನೆಲ್ಲ ಊಟ ಆಗಿರಲಿಲ್ಲ, ಮಧ್ಯಾಹ್ನ ಯಾರೂ ಊಟ ಸರಿಯಾಗಿ ಮಾಡಲಿಲ್ಲ, ಎಲ್ಲ ಬೆಳಗ್ಗೆ ಬಿರಿಯಾನಿ ತಿಂದಿದ್ದೆ, ಲೇಟಾಯಿತು, ಹೊಟ್ಟೆ ತುಂಬಿಕೊಂಡಿತ್ತು ಅಂಥೇಳಿ. ಇನ್ನು ರಾತ್ರಿ ಊಟಕ್ಕೂ ಕೂಡ ಸ್ವಲ್ಪ ಜನ ಇದ್ದರು. ಮೊಟ್ಟೆ ಗಿಟ್ಟೆ ಎಲ್ಲ ಸ್ವಲ್ಪ ಬೇಯಿಸಿರೋದೆಲ್ಲ ಖಾಲಿಯಾಗೋಗಿತ್ತು, ಕಬಾಬ್ ಕೂಡ ಖಾಲಿಯಾಗಿತ್ತು. ಅದನ್ನೆಲ್ಲ ಮತ್ತೆ ಮೊಟ್ಟೆ ಸ್ವಲ್ಪ ಬೇಯಿಸ್ಕೊಂಡು ಸಾಂಬಾರೆಲ್ಲ ಬಿಸಿಗಿಟ್ಟು ಆ ಕಬಾಬ್ನು ಕೂಡ ಹಾಕ್ಕೊಂಡು ಎಲ್ಲರೂ ಊಟ ಮಾಡ್ಕೊಂಡು ಪಾತ್ರೆ ಎಲ್ಲ ಆಚೆಗೆ ಹಾಕ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಈ ಕೆಲಸಗಳ ಮಧ್ಯದಲ್ಲಿ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆದಷ್ಟು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವೀಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ. ಈಗ ಬಿಟ್ಟಿರುವಂಥ ವೀಡಿಯೋಗಳನ್ನೆಲ್ಲ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾಯಿರಿ. ಎಲ್ಲ ವೀಡಿಯೋಗಳು ಹೆಂಗಿದೆ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. Thank you.